ಸಮಾವೇಶಗೊಂಡಂಥ ಎಲ್ಲ ಶರಣ ಬಳಗದವರಿಗೂ ನನ್ನ ಶರಣು ಶರಣಾರ್ಥಿಗಳು. ಸ್ವಾನುಭಾವದ ನೆಲೆಯ ನಾನೇನು ಬಲ್ಲೆನಯ್ಯ, ನೀವೇ ಒಳಪಕ್ಕು ನುಡಿಸಿದಂತೆ ನಾನು ನುಡಿವೆನಯ್ಯ. ಕಂಡುದ ಹಿಡಿಯಲೊಲ್ಲದೆ ಕಾಣದು ನರಸಿ ಹಿಡಿವೆನೆಂದೊಡೆ ಅದು ಸಿಕ್ಕದೆಂಬ ಬಳಲಿಕೆ ನೋಡ, ಅದು ಕಾರಣ ಕಂಡುದನೆ ಕಂಡು ಗುರುಪಾದವ ಹಿಡಿದು ಕಾಣದುದ ಕಾಣಬಹುದು. ಗುಹೇಶ್ವರ. ಇದು ಅಲ್ಲಮ ಪ್ರಭುದೇವರ ಒಂದು ವಚನ. ಅಲ್ಲಮ ಪ್ರಭುದೇವರ ಸಾವಿರಾರು ವಚನಗಳದಾವ. ಭಾಳಷ್ಟು ವಚನಗಳನ್ನು ನೀವೆಲ್ಲ ಈಗಾಗಲೇ ಅರ್ಥೈಸಿಕೊಂಡಿದ್ದೀರಿ. ಅದರಲ್ಲಿ ಸುಮಾರು ಅವ್ರ ವಚನಗಳೆಲ್ಲ ಬೆಡಗಿನ ವಚನಗಳು. ಬೆಡಗಿನ ವಚನಗಳಿಗೆ ಸಾಮಾನ್ಯ ವಚನಗಳಿಗೆ ಬಹಳ ಅಂತರ ಇಲ್ಲ. ಏನು ಅಂತರ ಇದೆ ಅಂದ್ರೆ, ಅಲ್ಲಿ ಶಬ್ದಾರ್ಥಗಳಿಗೆ ಅರ್ಥ ಮಾಡ್ತೇವೆ, ಇಲ್ಲಿ ಶಬ್ದಾರ್ಥಗಳಿಗೆ ಅರ್ಥ ಕಡಿಮೆ. ಇಲ್ಲಿ ವಾಚ್ಯಾರ್ಥವನ್ನು ನಾವು ನೋಡಬೇಕಾಗ್ತದೆ ಬೆಡಗಿನ ವಚನಗಳಲ್ಲಿ. ಸುಮಾರು 600 ವಚನಗಳನ್ನು 6 ಸ್ಥಳಗಳಲ್ಲಿ ವಿಂಗಡಿಸಿದ್ದಾರೆ. ಪೆಂಡಸ್ಥಳ, ಪೆಂಡಜ್ಞಾನ ಸ್ಥಳ, ಮಾಯಾ ವಿಡಂಬನ ಸ್ಥಳ, ಸಂಸಾರ ಹೇಯ ಸ್ಥಳ, ಗುರು ಕಾರುಣ್ಯ ಸ್ಥಳ, ಭಕ್ತ ಸ್ಥಳ ಅಂತ 600 ವಚನಗಳನ್ನು ವಿಂಗಡಿಸಿದ್ದಾರೆ. ಅದರಲ್ಲಿ ಗುರುಕಾರುಣ್ಯ ಸ್ಥಳದಲ್ಲಿ ಸುಮಾರು 13 ವಚನಗಳು ಬಂದಿದ್ದಾವೆ. ಇವತ್ತು ನಾನು ಈಗಾಗಲೇ ತಮ್ಮ ಮುಂದೆ ನಿವೇದಿಸಿದ್ದು 13 ವಚನಗಳಲ್ಲಿ ಮೊದಲನೇ ವಚನ ಪ್ರಭುದೇವರ ವಚನ. ಪ್ರಭುದೇವರ ಬಗ್ಗೆ ಮಾತನಾಡೋದು ಭಾಳ ಕಷ್ಟ. 12ನೇ ಶತಮಾನ ಭಕ್ತಿ ಬೆಳಸಿನ ಕಾಲ. ಈಗಿನ ಕರ್ನಾಟಕದ ಕಲ್ಯಾಣದಲ್ಲಿ ಸುಮಾರು ಸಾವಿರಾರು ಜನ ಶರಣ ಶರಣೆಯರು. ಅವರ ಕೈಯಲ್ಲಿ ಎಲ್ಲ ಸತ್ಯ ಶುದ್ಧವಾದಂಥ ಕಾಯಕ, ಮನಸ್ಸಿನಲ್ಲಿ ಭಕ್ತಿ, ಮಾತಿನಲ್ಲಿ ಲಿಂಗ ಕಳೆ ಇತ್ತು.
ಅಲ್ಲಿ ಬಸವಣ್ಣವರಿದ್ದರು. ಬಸವಣ್ಣವರ ನಡೆ ನುಡಿಗೆ ಮೆಚ್ಚಿ ಆಂಧ್ರ, ತಮಿಳುನಾಡು, ಗುಜರಾತು, ಅಷ್ಟೇ ಏಕೆ ಕಾಶ್ಮೀರ, ಇನ್ನೂ ಮುಂದುವರಿದರೆ ಅಫ್ಘಾನಿಸ್ತಾನದಿಂದ ಮರುಳಶಂಕರದೇವ ಮುಂತಾದವರೆಲ್ಲ ಬಂದಿದ್ದರು. ಅವ್ರ ಜೊತೆ ಅನೇಕ ಶರಣರು ಇದ್ದರು. ಇವರೆಲ್ಲ ಬಂದವರು ಬಸವಣ್ಣನ ದಾಸೋಹಕ್ಕಾಗಿ ಬಂದವರು ಅಲ್ಲ. ಇವರೆಲ್ಲ ಬಸವಣ್ಣನವರ ನಡೆ ನುಡಿಗೆ ಮೆಚ್ಚಿ ಬಂದವರು. ಬಸವಣ್ಣನವರ ನಡೆ ನುಡಿ ಹೇಗಿತ್ತು ಅಂತಂದ್ರೆ, ನುಡಿದರೆ ಲಿಂಗವ ಮೆಚ್ಚಿ ಹೌದೌದು ಎನ್ನಬೇಕು ಅಂತಕ್ಕಂಥ ಒಂದು ಸಾಲು ನಿಮಗೆ ಗೊತ್ತೈತಿ. ಅವರ ನುಡಿಗೆ ಸ್ವತಃ ಸಂಗಮನಾಥನೇ ಹೌದು ಹೌದು ಅಂತ ಬೆನ್ನ ಚಪ್ಪರಿಸ್ತಿದ್ದ ಅಂತಕ್ಕಂಥ ಮಾತು ಕೂಡ ಪರಮ ಪೂಜ್ಯ ಸಿದ್ದೇಶ್ವರ ಸ್ವಾಮೀಜಿಯವರೇ ಹೇಳಿದ್ದಾರೆ. ಅಲ್ಲಿ ಶರಣರೆಲ್ಲ ಎದಕ್ಕೆ ಮಹತ್ವ ಕೊಟ್ಟಿದ್ದರು ಅಂತಂದರೆ, ಕಾಯಕ, ಅದು ಸತ್ಯಶುದ್ಧವಾದಂಥ ಕಾಯಕ, ಆಮ್ಯಾಗ ದಾಸೋಹ ಅನುಭವಕ್ಕೆ ಹೆಚ್ಚಿನ ಮಹತ್ವ ಕೊಟ್ಟಿದ್ದರು. ಏನು ಅನುಭವ? ಆತ್ಮ ಪರಮಾತ್ಮರ ಐಕ್ಯಾನುಭವವೇ ಅನುಭವ ಅಂತ ಬರ್ತೈತಿ. ಬಸವಣ್ಣನವರು ಎಲ್ಲ ಶರಣರ ಅನುಭವದ ಅನುಭವಕ್ಕಾಗಿ ಅನುಭವ ಮಂಟಪವನ್ನು ಸ್ಥಾಪಿಸಿದರು. ಅಲ್ಲಿ ಪ್ರತಿದಿನ ಶರಣ ಶರಣೆಯರೆಲ್ಲ ಕೂಡಿಕೊಂಡು ತಮ್ಮ ಅನುಭವದ ಅನುಭವವನ್ನು ಹೇಳ್ತಾ ಇದ್ದರು, ಸಂದೇಹಗಳನ್ನು ನಿವಾರಿಸಿಕೊಳ್ತಾ ಇದ್ದರು. ಬಸವಣ್ಣನವರ ನೇತೃತ್ವದಲ್ಲಿ ಅದು ನಡೀತಾ ಇತ್ತು. ಅದಕ್ಕೆ ಅಧ್ಯಕ್ಷರು ಅಲ್ಲಮ ಪ್ರಭುದೇವರು. ಅವರ ವಚನಗಳ ವಿಸ್ತಾರ ಹೇಳ್ತಿರೋದು. ಎತ್ತರಕ್ಕೆ ಎತ್ತರ, ಆಳಕ್ಕೆ ಆಳ ಅಂತಕ್ಕಂಥ ಒಂದು ಮಾತನ್ನು ನಾನು ಇಲ್ಲಿ ಹೇಳಿಬಿಡ್ತೀನಿ. ಅವರು ಶರಣರ ಮಧ್ಯದಲ್ಲಿ ಜ್ಞಾನಚಂದ್ರಮ ಇದ್ದಂಗಿದ್ರು. ಇನ್ನೊಂದು ಎರಡು ಸಾಲ ಅವ್ರ ಬಗ್ಗೆ ಹೇಳಬೇಕು ಅಂತಂದರೆ, ಅವ್ರದ್ದು ಮಾಯೆ ಮುಟ್ಟದ ಮೈ, ಮೋಹ ಮುಟ್ಟದ ಹೃದಯ, ಹಠದಲ್ಲಿ ಹಠಯೋಗಿ, ಮಂತ್ರದಲ್ಲಿ ಪ್ರಣವಸಿದ್ಧ, ಧ್ಯಾನದಲ್ಲಿ ಅನಿಮಿಷ, ಕಣ್ಣಿನಲ್ಲಿ ಕಾರುಣ್ಯ, ನಡೆಯಲ್ಲಿ ನಿಶ್ಚಿಂತತೆ, ಪ್ರಸನ್ನತೆಯೇ ಮೂರ್ತಿ ವ್ಯಕ್ತ ಮಹಾಂತ ಅಲ್ಲಮ ಪ್ರಭು.
ಅವರು ನಿಂತರೆ ನೆರಳಿಲ್ಲ, ನಡೆದರೆ ಹೆಜ್ಜೆಯ ಗುರುತಿಲ್ಲ. ಇಂಥ ಮಹಾನ್ ಮೇರು ವ್ಯಕ್ತಿತ್ವವನ್ನು ಹೊಂದಿದವರು ಅಲ್ಲಮ ಪ್ರಭುದೇವರು. ಸಂಚಾರ ಮಾಡಿದರು, ಜನಮನದ ಅಜ್ಞಾನವನ್ನು ಹೋಗಲಾಡಿಸಿದರು, ಶರಣ ಮಾರ್ಗವನ್ನು ತೋರಿಸಿದರು, ನಾನೇ ಅನ್ನುವರ ಅಹಂಕಾರವನ್ನು ಕಳೆದರು. ಗೊಗ್ಗಯ್ಯನ ಉದಾಹರಣೆ ನಿಮಗೆ ಗೊತ್ತೈತಿ, ಸಿದ್ದರಾಮನ ಉದಾಹರಣೆ ಗೊತ್ತೈತಿ. ಸಾಮಾನ್ಯ ವ್ಯಕ್ತಿಗಳಲ್ಲ ಅವರು, ಆದರೆ ಅವ್ರನ್ನೆಲ್ಲ ಸಿದ್ದರಾಮನ್ನೆಲ್ಲ ತೊಗೊಂಡು ಬಂದು ಏನು ಮಾಡಿದರು ಅಂತಂದರೆ ಈ ಲಿಂಗ ಮಾರ್ಗಕ್ಕೆ ಹಚ್ಚಿದರು ಅವರು. ಲಿಂಗ ಮಾರ್ಗದಲ್ಲಿ ಮಹಾನ್ ಶಿವಯೋಗಿ ಅಲ್ಲಮ ಪ್ರಭುದೇವರು. ಇಂಥವ್ರನ್ನೆಲ್ಲ ಅವರು ಕೆಲವ್ರನ್ನ ಅವರು ಈ ಶರಣ ಮಾರ್ಗದಲ್ಲಿ ತೊಡಗಿಸಿದರು. ಸಿದ್ದರಾಮ ಶಿವಯೋಗಿ ಬಗ್ಗೆ ಹೇಳುವ ಅವಶ್ಯಕತೆ ಇಲ್ಲ. ಆದರೆ ಒಂದು ರವೆಯಷ್ಟು, ಒಂದು ಕೂದಲೆಳೆಯಷ್ಟು ನಾನು ಅನ್ನುವಂಥ ಒಂದು ಒಳಗೆ ಬಂದಿತ್ತು ಅವರಿಗೆ ಮೂರನೇ ಕಣ್ಣಿನಿಂದಾಗಿ. ಆರು ನಮ್ಮನ್ನು ಜರೆದವರು ಜಂಬಾರಿಯೋ ಧನುಜಾರಿಯೋ ಕಾರ್ಮ ತೋರವನ ಹೆಡೆ ತೊಲೆಗುಗಿವ ನಾಲಿಗೆ ಅನ್ನುವಂಥ ಮಟ್ಟಕ್ಕೆ ಹೋಗಿಬಿಟ್ಟಿದ್ದರು. ತೋರಿಸು ನನಗೆ ಯಾವ ಬೈದ ಅಲ್ಲಮ ಪ್ರಭು ಅವರಿಗೆ, ಎಲ್ಲಿದಾನ ನಿಮ್ಮ ಒಡ್ಡ ಅಂತ ಕೇಳಿದಾಗ ಅದು ಇರಲಿ, ಅವರನ್ನೆಲ್ಲ ಶರಣ ಮಾರ್ಗಕ್ಕೆ ಹಚ್ಚಿದಂಥ ಅಲ್ಲಮ ಪ್ರಭುದೇವರು. ಈಗ ಒಂದು ವಸ್ತುವಿಗೆ ಎರಡು ಮುಖಗಳಿರ್ತವೆ, ಒಂದು ಹೊರಮಯ್ಯ, ಇನ್ನೊಂದು ಒಳಮಯ್ಯ ಅಂತಕ್ಕಂಥದ್ದು. ಸಣ್ಣ ಮಕ್ಕಳ ಒಂದು ಆಟ ಪಾಠ, ನಡೆ ನುಡಿ ನಗು ಇವನ್ನೆಲ್ಲ ಕಂಡಿದ್ದೀರಿ. ಇದು ನಮಗೆ ಕಾಣ್ತಕ್ಕಂಥ ಹೊರಮಯ್ಯ. ಒಳಮಯ್ಯ ಅಂದರೆ ಒಂದು ಚೈತನ್ಯ, ಒಂದು ಪ್ರಾಣ ಸ್ಪಂದನ ಇರ್ತೈತಿ. ಒಂದು ಹೂವಿನ ಅರಳುವಿಕೆಗೆ ಒಂದು ಚೈತನ್ಯ ಪ್ರಾಣ ಸ್ಪಂದನ ಕಾರಣ. ನಮ್ಮಲ್ಲಿ ಇರ್ತಕ್ಕಂಥ ಒಂದು ಶಕ್ತಿಯ ಅನುಭವ ನಮಗೆ ಆಗಬೇಕಾಯಿತು ಅಂತಂದರೆ ಒಳಗಿರ್ತಕ್ಕಂಥ ನಮ್ಮ ಅತೀಂದ್ರಿಯದ ಮೂಲಕ ಮಾತ್ರ ಅದು ಸಾಧ್ಯ ಆಗ್ತದೆ. ಈ ಅತೀಂದ್ರಿಯಕ್ಕೆ ನಾವು ಏನಂತ ಕರಿತೇವೆ ಅಂತಂದರೆ ಮನಸ್ಸಂತೂ ಕೂಡ ಕರೀತಾರೆ. ಕೆಲವು ಪುಸ್ತಕದಲ್ಲಿ ನಮೂದಾಗಿದ್ದು. ನಾನು ಹೇಳ್ತಕ್ಕಂಥ ಮಾತು ಯಾವುದು ನನ್ನ ಸ್ವಂತ ಒಂದು ಶಬ್ದನೂ ನಾನಿಲ್ಲಿ ಬಳಸಿಲ್ಲ. ಬೇರೆ ಬೇರೆ ಗ್ರಂಥಗಳಲ್ಲಿ ಬಂದ ಶಬ್ದಗಳನ್ನು ಮಾತ್ರ ನಾನಿಲ್ಲಿ ಬಳಸ್ತೀನಿ. ನಾವು ಒಂದು ಶಬ್ದವನ್ನು ಕೇಳ್ತೇವೆ, ಕಿವಿಯಿಂದ ಕೇಳ್ತೇವೆ. ಶಬ್ದ ದೂರದಿಂದ ಬಂದಿರ್ತೈತಿ. ಆ ಶಬ್ದವನ್ನು ಮನಸ್ಸ ಅರ್ಥ ಮಾಡ್ಕೋತೈತಿ. ಹೇಗೆ ಅರ್ಥ ಮಾಡ್ಕೋತಿ ಅದು? ಆ ಶಬ್ದ ಶುಭ ಸೂಚಕವೋ ಅಶುಭ ಸೂಚಕವೋ ಅನ್ನೋದನ್ನು ಮನಸ್ಸ ಅರ್ಥ ಮಾಡ್ಕೊಂಬಿಡ್ತೈತಿ. ಕಿವಿ ಕೇಳಿದ್ದನ್ನು ಮನಸ್ಸ ಅರ್ಥ ಮಾಡ್ಕೋತೈತಿ. ಹೇಗೆ ಅರ್ಥ ಮಾಡ್ಕೋತೈತಿ ಅಂತಂದರೆ, ಒಂದು ಇಲ್ಲಿ ಒಳಗಣ್ಣು ಅಂತಿರ್ತೈತಿ, ಒಂದು ಹೊರಗಣ್ಣು ಅಂತೈತಿ. ಈ ಹೊರಗಣ್ಣು ಏನು ಮಾಡ್ತೈತಿ ಅಂತಾರೆ, ಬಾಹ್ಯ ಜಗತ್ತನ್ನು ನಮಗೆ ಬಾಹ್ಯ ಜಗತ್ತನ್ನು ನೋಡಲಿಕ್ಕೆ ಸಹಾಯಕಾರಿಯಾಗಿರ್ತದೆ. ಇನ್ನು ಒಳಗಣ್ಣು ಏನು ಮಾಡ್ತೈತಿ ಅಂತಂದ್ರೆ ಸೂಕ್ಷ್ಮ ಜಗತ್ತನ್ನು ನೋಡಲಿಕ್ಕೆ ಸಹಾಯ ಮಾಡ್ತೈತಿ. ಸ್ಥೂಲ ಜಗತ್ತು, ಸೂಕ್ಷ್ಮ ಜಗತ್ತು ಈಗಾಗಲೇ ನೀವು ಭಾಳಷ್ಟು ತಿಳ್ಕೊಂಡಿದ್ದೀರ ಬಗ್ಗೆ, ಇದರ ವಿವರಣೆಯನ್ನು ಮಾಡೋದಿಲ್ಲ. ಈ ಸ್ಥೂಲ ಜಗತ್ತು ನಮಗೆ ಬಾಹ್ಯ ಜಗತ್ತನ್ನು ತೋರಿಸ್ತದ. ಸೂಕ್ಷ್ಮ ಜಗತ್ತು, ಸೂಕ್ಷ್ಮ ಕಣ್ಣು ಏನು ಮಾಡ್ತೈತಿ ಅಂತಂದರೆ ಭಾವ ಜಗತ್ತನ್ನು ತೋರಿಸ್ತೈತಿ. ಈ ಸ್ಥೂಲ ಜಗತ್ತಿನ ಕಾಣತಕ್ಕಂಥ ಎಲ್ಲ ವಸ್ತುಗಳು, ಸೂಕ್ಷ್ಮ ಜಗತ್ತಿನ ಎಲ್ಲ ಭಾವಗಳು ನಮಗೆ ತೋರ್ತಾವೆ, ಇರ್ತಾವು. ಒಂದಲ್ಲ ಒಂದು ದಿನ, ಒಂದಲ್ಲ ಒಂದು ಸ್ಥಳದಲ್ಲಿ ಅವು ಮರಿಯಾಗಿಬಿಡ್ತಾವೆ, ಮರಿಯಾಗ್ತಾವೆ. ಅವು ಎಲ್ಲಿ ಮರಿಯಾಗ್ತಾವಲ್ಲ, ಅದಕ್ಕೆ ನಾವು ಅಂತಿಮ ಸತ್ಯ ಅಂತ ಕರಿತೀವಿ. ಹಾಗಾದ್ರೆ ಅಂತಿಮ ಸತ್ಯವನ್ನು ನೋಡೋದು ಹೇಗೆ, ಅಂತಿಮ ಸತ್ಯವನ್ನು ಕಾಣೋದು ಹೇಗೆ? ಇದಕ್ಕೆ ಪ್ರಭುದೇವರು ಏನು ಹೇಳಿದ್ದಾರೆ ಅಂತಂದ್ರೆ, ಇದನ್ನು ಸುಲಭವಾಗಿ ನೀವು ಅಂತಿಮ ಸತ್ಯವನ್ನು ಕಾಣಲಿಕ್ಕೆ ಸಾಧ್ಯ ಐತಿ. ಯಾವ ರೀತಿ ಕಾಣಬಹುದು ಅಂತಂದರೆ, ನಿಮ್ಮಲ್ಲೇ ಒಂದು ಪ್ರಜ್ಞಾದೃಷ್ಟಿ ಐತಿ, ಪ್ರಜ್ಞಾದೃಷ್ಟಿ ಐತಿ. ಆದ್ರೆ ನೀವು ಉಪಯೋಗ ಮಾಡ್ತಿರ್ಬೇಕು, ನೀವು ಉಪಯೋಗ ಮಾಡೋದಿಲ್ಲ ಅಂತ ನಾನು ಹೇಳಿಲ್ಲ, ಕೆಲವರು ಮಾಡೋದಿಲ್ಲ ಅಂತ ಹೇಳಿದೆ. ಒಬ್ಬ ಮನುಷ್ಯನನ್ನು ನಾವು ಕಂಡಾಗ, ಆತನ ಮುಖವನ್ನು ನೋಡಿದಾಗ ಅವ ಸಂತೋಷದಲ್ಲಿ ಅದಾನೋ ಅಥವಾ ದುಃಖದಲ್ಲಿ ಅದಾನೋ ಅನ್ನೋದನ್ನು ಮುಖವನ್ನು ನೋಡಿ ಕೂಡ ನಾವು ಊಹಿಸಬಹುದು. ಈ ಪ್ರಜ್ಞಾದೃಷ್ಟಿ ಅನ್ನೋದು ನಮಗೆ ಇಲ್ಲಿ ಏನೈತಲ್ಲ, ಈ ಪ್ರಜ್ಞಾದೃಷ್ಟಿಯನ್ನು ಬಳಸಿ ನಾವು ಅಂತಿಮ ಸತ್ಯವನ್ನು ಕಾಣ್ಬೋದು ಅಂತ ಹೇಳಿದನು. ಅಂತಿಮ ಸತ್ಯ, ಪರಮ ಸತ್ಯ, ದೇವರು, ಬೆಳಕು ಎಲ್ಲ ಒಂದೇ. ಅದು ಯಾವುದು ಬೇರೆ ಬೇರೆ ಭಿನ್ನ ಭಾಷೆ ಭಿನ್ನ ಇಲ್ಲ ಅದು. ಅದನ್ನು ಈ ಪ್ರಜ್ಞಾದೃಷ್ಟಿಯನ್ನು ಬಳಸಿ ಶರಣರು, ಸಂತರು, ಮಹಂತರು, ಜ್ಞಾನಿಗಳು ಪರಮಸತ್ಯವನ್ನು ಕಂಡುಕೊಂಡವರು. ಈ ಪರಮಸತ್ಯವನ್ನು ಕಾಣೋದು ನಿಮಗೂ ಕೂಡ ಸಾಧ್ಯ ಐತಿ, ಇಲ್ಲ ಅನ್ನೋದಿಲ್ಲ. ಅವರೂ ನಿಮ್ಮಂತೆಯ ಮಾನವರಾಗಿಯೇ ಹುಟ್ಟಿದವರು, ಪರಮಸತ್ಯವನ್ನು ಕಂಡುಕೊಂಡವರು ಅಲ್ಲ, ಅವ್ರು ಯಾರು ಮೇಲಿನಿಂದ ಬಂದವರು ಅಲ್ಲ. ಅದು ನಿಮಗೂ ಕೂಡ ಸಾಧ್ಯ ಐತಿ. ಇದಕ್ಕೆ ಸುಲಭವಾದ ಉಪಾಯವನ್ನು ಇನ್ನೂ ಒಂದು ಸ್ವಲ್ಪ ಮುಂದಕ್ಕೆ ಹೋಗಿ ಪ್ರಭುದೇವರು ಏನು ಹೇಳ್ತಾರೆ ಅಂತಂದ್ರೆ, ಇದನ್ನು ಬಳಸ್ರಿ, ನೀವು ಪ್ರಜ್ಞಾದೃಷ್ಟಿ ಬಳಸ್ರಿ. ಈಗ ನಮಗೆ ಸಕಲ ಚರಾಚರ ವಸ್ತುಗಳು, ಜಗತ್ತಿನ ಎಲ್ಲ ವಸ್ತುಗಳು ನಮಗೆ ಕಾಣ್ತಾವೆ ಕಣ್ಣಿಗೆ, ಪರಮಾತ್ಮ ಮಾತ್ರ ನಮಗೆ ಕಾಣೋದಿಲ್ಲ. ಅದನ್ನು ಸುಲಭವಾಗಿ ಕಾಣಬೇಕು ಅಂತಂದರೆ ಗಣಿತದಲ್ಲಿ ಒಂದು ಬಿಂದುವತ್ತ ಶಬ್ದ ಬರ್ತೈತಿ, ಕೇಳಿರ್ಬೇಕು ನೀವು, ಕೇಳಿದಿರಿ. ಬಿಂದುವಿನ ಡೆಫಿನೇಷನ್ ಬಗ್ಗೆ ನಾನು ಹೋಗೋದಿಲ್ಲ, ಯಾಕಂದ್ರೆ ವೈಜ್ಞಾನಿಕವಾಗಿ ಈಗ ಅವರಲ್ಲೇ ಭಿನ್ನ ಅಭಿಪ್ರಾಯ ಬಂದಾವ. ಬಿಂದು ಅಂದ್ರೆ ಏನು ಅಂತ ಅದು ವೈಜ್ಞಾನಿಕ ಬೇಡ, ನಮಗೀಗ ಭಕ್ತಿಗೆ ಎಷ್ಟು ಬೇಕಾಗ್ಯದ ಅದನ್ನು ಮಾತ್ರ ಹೇಳ್ತೀನಿ. ಈ ಕಲ್ಪನೆಯ ಬಿಂದುವಿನಿಂದ ಕಲ್ಪನಾತೀತವನ್ನು ಬಿಂದುವನ್ನು ನಾವು ಕಾಣಬಹುದು. ಕಲ್ಪನೆಯ ಬಿಂದುವಿನಿಂದ ಕಲ್ಪನಾತೀತ ಬಿಂದುವನ್ನು ನಾವು ಕಾಣಲಿಕ್ಕೆ ಸಾಧ್ಯ ಐತಿ. ಅದೇ ರೀತಿ ಅಲ್ಲಮ ಪ್ರಭುದೇವರು ಏನು ಹೇಳಿದ್ದಾರೆ ಅಂತಂದ್ರೆ, ನಿಮ್ಮ ಎಡಹಸ್ತದಲ್ಲಿ ಇರ್ತಕ್ಕಂಥ ಏನು ಒಂದು ಲಿಂಗ ಇದೆ, ಇಷ್ಟಲಿಂಗ ಇದೆ, ಬೇಡಿದವರಿಗೆ ಬೇಡಿದ್ದನ್ನು ಕೊಡುವಂಥ ಲಿಂಗ ನಿಮ್ಮ ಕೈಯಲ್ಲಿ ಇದೆಯಲ್ಲ, ಆ ಲಿಂಗವೇ ಏನೈತಿ? ಬಿಂದು. ಆ ಲಿಂಗವೇ ಬಿಂದು ಅಂತ ತಿಳ್ಕೊರಿ. ಇದು ಕಾಣುವ ಬಿಂದು. ಈ ಇಷ್ಟಲಿಂಗ ಕಾಣುವ ಬಿಂದು, ಈ ಕಾಣದ ಬಿಂದುವನ್ನು ಹಿಡ್ಕೊಂಡು ಕಾಣದ ಆ ಪರಮಸತ್ಯ ದೇವರನ್ನು ನೀವು ಕಾಣಬಹುದು ಅಂತ ಅದನ್ನೇ ನೀವು ಮಾಡ್ತಾ ಇದ್ದೀರಿ. ಈಗ ಅದನ್ನೇ ನೀವು ಮಾಡ್ತಾ ಇದ್ದೀರಿ. ಈ ಎಡಗೈಯಲ್ಲಿ ಲಿಂಗ ಯಾವ ರೀತಿ ಹಿಡಿಬೇಕು ಅನ್ನೋದು ಈಗಾಗಲೇ ನಿಮಗೆ ಅನೇಕ ಜನ ಇಲ್ಲಿ ಶರಣರು ಚಿಕ್ಕೊಂಡವರಲ್ಲಿ ಡಾಕ್ಟ್ರುಗಳಾಗಲಿ ಎಲ್ಲರೂ ನಿಮಗೆ ತಿಳಿಸಿ ಹೇಳಿದ್ದಾರೆ. ಅದರ ಬಗ್ಗೆ ನಾನೇನು ಹೇಳೋದಿಲ್ಲ. ಏನಾದರೂ ಹೇಳಲಿಕ್ಕೆ ಹೋದ್ರೆ ಏನಾಗ್ತೈತಿ ಅಂತಂದರೆ ಮೊಮ್ಮಗಳ ಅಜ್ಜಿಗೆ ನೂಲಕ್ಕೆ ಹೇಳ್ದಂಗೆ ಆಕೈತಿ, ಅದರ ಹೇಳೋದಿಲ್ಲ. ಇಷ್ಟಲಿಂಗ ಹಿಡಿತೀರಿ ನೀವು, ಪೂಜೆ ಪ್ರಾರಂಭ ಮಾಡ್ತೀರಿ, ಹೂವು ಪತ್ರಿ ಏರಿಸ್ತೀರಿ, ಯಾವ ರೀತಿ ಏರಿಸ್ಬೇಕು ಅನ್ನೋದನ್ನು ಮುಖ ಮುಖ ಕೂಡ್ಬೇಕಂತ ಅವ್ರು ಈಗಾಗಲೇ ಅದನ್ನು ನಿಮಗೆ ವಿವರಣೆಯನ್ನು ಸಾಕಷ್ಟು ಕೊಟ್ಟಿದ್ದಾರೆ. ಇಷ್ಟಲಿಂಗ ಹಿಡಿದ ಬಳಿಕ ಏನು ಕಣ್ಣು ಮುಚ್ಚಿ ಧ್ಯಾನ ಮಾಡಬೇಕು, ಕಣ್ಣು ತೆಗೆದು ಧ್ಯಾನ ಮಾಡಬೇಕು, ಅದನ್ನು ಅವರು ಹೇಳಿದ್ದಾರೆ. ಆದರೆ ಇನ್ನು ಒಂದು ಶಬ್ದ ಅಲ್ಲಿ ಏನು ಬರ್ತೈತಿ ಅಂತಂದ್ರೆ ಅರ್ಧ ನಿಮೀಲಿತ ನಯನನಾಗಿ ಅಂತ ಬರ್ತೈತಿ ಅಲ್ಲಿ. ನೀವು ನಿಮ್ಮ ಮನ್ಯಾಗ ಫೋಟೋ ಇರಬೇಕು, ಪರಮಾತ್ಮನ ಫೋಟೋ ಬರ್ತೀನಿ ನಿಮ್ಮದು ಪರಮಾತ್ಮಗ ಪರಮಾತ್ಮನ ಫೋಟೋ ಇರಬೇಕು. ನೋಡಿರಿ ನೀವು ಅವನ ಕಣ್ಣುಗಳನ್ನು, ಅರ್ಧ ನಿಮೀಲಿತ ನಯನನಾಗಿರ್ತಕ್ಕಂಥ ಕಣ್ಣದ ಪರಮಾತ್ಮನ ಫೋಟೋ ನಿಮ್ಮ ಮನ್ಯಾಗ ಬೇರೆ ಬೇರೆ ಎಲ್ಲರ ಮನ್ಯಾಗೂ ಒಂದೊಂದು ನಮೂನಿ ಫೋಟೋಗಳದ ಇರಲಿ.
ಪೂಜೆಯನ್ನು ನೀವು ಮಾಡಬೇಕು. ಇಷ್ಟಲಿಂಗವನ್ನು ಹಿಡಿದುಕೊಂಡು ನೀವು ಧ್ಯಾನ ಮಾಡಬೇಕು. ಎಷ್ಟೊತ್ತು ಮಾಡಬೇಕು ಅಂತ ನನಗೆ ಕೇಳಿದರು ಒಬ್ಬರು. ನೀನು ಎಷ್ಟೊತ್ತು ಕುಂದಿರ್ತಿ ಅದು ಮಹತ್ವ ಅಲ್ಲ, ನೀನು ಹೇಗೆ ಕುಂದಿರ್ತಿ ಅದು ಮಹತ್ವದ. ಕೈಯಲ್ಲಿ ಲಿಂಗ ಹಿಡ್ಕೊಂಡು ಲಂಗ ನೆನಪು ಮಾಡಿಕೊಂಡ್ರೆ ಏನು ಮಾಡೋದದ? ಅರ್ಥ ಶೂನ್ಯ. ಅದಕ್ಕೆ ನೀನು ಸಂಪೂರ್ಣವಾಗಿ ಅದರಲ್ಲೇ ತೊಡಗಬೇಕು. ಸಂಪೂರ್ಣವಾಗಿ ತದೇಕ ಚಿತ್ತನಾಗಿ, ಏಕಾಗ್ರ ಚಿತ್ತನಾಗಿ ಅದರಲ್ಲಿ ನೀನು ತೊಡಗಿದರೆ ಅದು ನಿನಗೆ ಬಿಟ್ಟು ಎಷ್ಟು ನಿಮಿಷ ಮಾಡ್ತೀಯ ಅಂತ ಅನ್ನೋದು. ಆ ಧ್ಯಾನದಲ್ಲಿ ತೊಡಗ್ತೀರಿ ನೀವು. ತದೇಕ ಚಿತ್ತದಿಂದ ಲಿಂಗವನ್ನು ನೋಡ್ತೀರಿ. ನೋಡ್ತೀರಿ ಇಲ್ಲ ದಿವಸ ನೀವು ನೋಡ್ತೀರಿ, ಮನೆಯಲ್ಲಿ ನೋಡ್ತೀರಿ, ನಿಮಗೆಲ್ಲ ಆದಾಗ ನೋಡ್ತೀರಿ. ತದೇಕ ಚಿತ್ತದಿಂದ ನೀವು ಲಿಂಗವನ್ನು ನೋಡ್ತಾ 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 ನೋಡ್ತಾ, ಅದಕ್ಕೆ ನೋಡ್ತಾ ಅನ್ನೋದಕ್ಕೆ ಕೊನೆ ಮೊದಲು ಇಲ್ಲ. ಅದಕ್ಕೆ ಯಾರಿಗೆ ಎಷ್ಟಾಗ್ತದ ಅಷ್ಟು ನೋಡ್ರಿ. ಮೂರು ಮೂರು ತಾಸು, ಆರಾರು ತಾಸು ಮಲ್ಲಿಕಾರ್ಜುನ ಸ್ವಾಮಿಗಳು ಹೀಗೆ ಹಿಡ್ಕೊಂಡು ಕೂತರು, ಮೂರು ಮೂರು ತಾಸು ಕೂಡ್ತಿದ್ರು. ಎರ್ನಾಳದ ದಯಾನಂದ ಅಪ್ಪಗಳು ಕೂಡ್ತಿದ್ರು, ಧ್ಯಾನದಲ್ಲಿ ಕೂಡ್ತಿದ್ರು. ನಮಗಾಗೋದಿಲ್ಲ ಆ ಮಾತು ಬೇರೆ, ನಿಮ್ಮದು ಹೇಳೋದಿಲ್ಲ, ನಾನು ನಂದು ಹೇಳ್ತೀನಿ, ಆಗೋದಿಲ್ಲ ಆ ಮಾತು ಬೇರೆ. ತದೇಕ ಚಿತ್ತದಿಂದ ನೀವು ನೋಡಿ ಅರ್ಧನಿಮೀಲಿತನಯನಾಗಿ ನೋಡ್ತಾ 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 ಹೋದ್ರಿ ಅಂತಂತಂದ್ರೆ ಬಾಹ್ಯ ಜಗತ್ತಿನ ಎಲ್ಲದು ಮರೆಯಾಗಿಬಿಡ್ತದೆ. ಬಾಹ್ಯ ಜಗತ್ತು ನಿಮಗೇನು ಕಾಣುತ್ತಿರ್ತದಲ್ಲ ಅದು ಮರಿಯಾಗ್ತದೆ. ಈ ಕಣ್ಣು ಏನದಲ್ಲ ಲಿಂಗವನ್ನು ತುಂಬಿಕೊತದ. ಲಿಂಗ ನಮ್ಮ ಮನಸ್ಸಿನೊಳಗೆ ಹೋಗ್ತದ, ನಮ್ಮೊಳಗೆ ಹೋಗ್ತದ, ನಮ್ಮನ್ನು ಆವರಿಸಿಕೊಳ್ಳುತ್ತದ. ಆವಾಗ ಆ ಲಿಂಗಕ್ಕೆ ಏನಾಗಿಬಿಡ್ತೈತಿ ಅಂತಂದ್ರೆ ಮಾನಸಿಕ ರೂಪ ಬರ್ತೈತಿ. ಮಾನಸಿಕ ರೂಪ ಅಂತಂದರೆ ಅದೇ ಪ್ರಾಣಲಿಂಗ. ಮೊದಲನೇದ್ದೇ ಇಷ್ಟಲಿಂಗ. ಇಷ್ಟಲಿಂಗ ದೃಷ್ಟಿಗೋಚರ. ಇಷ್ಟಲಿಂಗ ದೃಷ್ಟಿಗೋಚರ. ಧ್ಯಾನ ಮಾಡ್ತಾ ಹೋದಂಗ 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 ಬಾಹ್ಯ ಜಗತ್ತೆಲ್ಲ ಮರಿಯಾಗಿ ಮಾನಸಿಕ ರೂಪವನ್ನು ಅದು ತಳೀತದಲ್ಲ, ಅದು ಪ್ರಾಣಲಿಂಗ. ಅಲ್ಲಿಗೆ ಬಂದಿರಿ ನೀವೀಗ, ಇಷ್ಟಲಿಂಗದ ಪ್ರಾಣಲಿಂಗಕ್ಕೆ ಬಂದಿರಿ. ಬಾಹ್ಯ ಜಗತ್ತೆಲ್ಲ ಮರಿ ಹೋಯಿತು, ದೃಷ್ಟಿಗೋಚರ ಹೋಯಿತು. ಈಗ ಪ್ರಾಣಲಿಂಗ ಬಂದಾಗ ಮನೋಗೋಚರ ಆಯ್ತು. ದೃಷ್ಟಿಗೋಚರದಿಂದ ಮನೋಗೋಚರಕ್ಕೆ ಬಂದಿರಿ ನೀವು. ಹಾಗೇ ಧ್ಯಾನವನ್ನು ಮುಂದುವರಿತಾ ಮುಂದುವರಿತಾ ಮುಂದುವರಿಸ್ತಾ ಹೋದಂಗೆ ಅಲ್ಲಿ ಏನಾಗ್ಬಿಡ್ತೈತಿ ಅಂತಂದ್ರೆ ಮಾನಸಿಕ ರೂಪವೂ ಕೂಡ ಕಣ್ಮರೆ ಆಗಿಬಿಡ್ತೈತಿ. ಮಾನಸಿಕ ರೂಪ ಕೂಡ ಏನಾಗಿಬಿಡ್ತೈತಿ? ಕಣ್ಮರೆ ಆಗಿಬಿಡ್ತೈತಿ. ಬರೇ ಭಾವ ಉಳಿತೈತಿ, ಬರೇ ಭಾವ ಉಳಿತೈತಿ. ಅದು ಭಾವಲಿಂಗ, ಅದು ಜ್ಞಾನಗೋಚರ. ಇಷ್ಟಲಿಂಗ ಹಿಡ್ಕೊಂಡು ಪ್ರಾಣಲಿಂಗಕ್ಕೆ ಬಂದು ಭಾವಗೋಚರಕ್ಕೆ ಬಂದು ಈಗ ನೀವು ಭಾವಲಿಂಗಕ್ಕೆ ಮುಟ್ಟಿದ್ರಿ. ಈ ಭಾವಲಿಂಗಕ್ಕೂ ನೀವು ಮುಟ್ಟಿದ ಮ್ಯಾಗ ಇನ್ನೂ ಧ್ಯಾನವನ್ನು ನೀವು ಮುಂದುವರಿಸಿದ್ರೆ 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 ಅದಕ್ಕೆ ವೇಳೆ ನಿರ್ಬಂಧ ಇಲ್ಲ ನಾನು ಹೇಳಿದೆ. ಸಂಸಾರದಲ್ಲಿ ತೊಡಗಿರೋದ್ರಿಂದ ನಮಗೆ ವೇಳೆ ಸಿಗ್ಬೋದು, ಸಿಗಲಿಕ್ಕಿಲ್ಲ. ಒಟ್ಟು ಅದನ್ನು ನೀವು ಮುಂದುವರಿಸಿದ್ರಿ ಅಂತಂದ್ರೆ, ಇನ್ನೊಂದು ಮಾತನ್ನು ಮೊದಲೇ ಹೇಳಿನಿ, ಎಷ್ಟು ನಿಮಿಷಕ್ಕೆ ಮಹತ್ವವಿಲ್ಲ, ನೀವು ಏಕಾಗ್ರ ಚಿತ್ತತೆ ಎಷ್ಟು ಇರ್ತೈತಿ ಅದು ಮಹತ್ವ, ಅದು ಮಹತ್ವದಿಲ್ಲ. ಆ ಭಾವಲಿಂಗಕ್ಕೆ ನೀವು ಬಂದ ಮ್ಯಾಗ ಮತ್ತೆ ನೀವು ಧ್ಯಾನವನ್ನು ಹಾಗೇ ಹಿಡ್ಕೊಂಡು ಲಿಂಗವನ್ನು ಈ ಕೈಯಲ್ಲಿ ಹಿಡ್ಕೊಂಡು ನೋಡ್ತಾ ನೋಡ್ತಾ ಮುಂದುವರಿಸಿದ್ರಿ ಅಂತಂದ್ರೆ ಆ ಲಿಂಗದ ನಿಸ್ಸೀಮ ಭಾವದ ಅಸ್ತಿತ್ವ ಕೂಡ ಮರೆಯಾಗಿಬಿಡ್ತದೆ. ಅವಾಗ ಮಹಾಲಿಂಗಕ್ಕೆ ಬಂದಿರಿ ನೀವು. ಇಷ್ಟಲಿಂಗ ಹಿಡ್ಕೊಂಡು ಪ್ರಾಣಲಿಂಗಕ್ಕೆ ಬಂದು ಭಾವಲಿಂಗಕ್ಕೆ ಬಂದು ಈಗ ಎಲ್ಲಿಗೆ ಬಂದು ನಿಂತಿರಿ ಅಂತಂದ್ರೆ ಮಹಾಲಿಂಗಕ್ಕೆ ಬಂದ್ರಿ. ಮಹಾಲಿಂಗ ಅಂದರೆ ಅದೇ ಪರಮ ಸತ್ಯ, ಅದೇ ಮಹಾದೇವ, ಅದೇ ಅಂತಿಮ ಸತ್ಯ, ಅದೇ ಶಿವ. ಅಲ್ಲಿಗೆ ನೀವು ಬಂದು ಮುಟ್ಟಿದಿರಿ. ಈಗ ಶಿವ ಎಲ್ಲಿಗೆ ಬಂದಿರಿ ನೀವೀಗ? ಶಿವನ ಹತ್ತಿರ ಬಂದ್ರಿ. ಶಿವನನ್ನು ಕಾಣ್ಬೇಕತ್ತೆ ಇಷ್ಟೆಲ್ಲ ಮಾಡ್ತೀರಿ, ಶಿವನನ್ನು ಕಂಡ್ರಿ. ಈಗ ನೀವು ಅರ್ಧ ನಿಮೀಲಿತನೆತ ಶಿವ ಅಂತ ಒಂದು ಮಾತನ್ನು ಹೇಳಿದ್ದೆ ನಾನು. ಇಲ್ಲಿ ನಾನು ಟೀಕೆ ಮಾಡ್ತಾ ಇಲ್ಲ. ನಿಮ್ಮ ಮನೆಯಲ್ಲೆಲ್ಲ ಶಿವನ ಫೋಟೋಗಳು ಇರಬೇಕು, ಅದಾವಲ್ಲ, ಶಿವನ ಫೋಟೋಗಳು ಇರಬೇಕು. ಆ ನಿಮ್ಮ ಮನೆಯಲ್ಲಿರ್ತಕ್ಕಂಥ ಶಿವನ ಫೋಟೋದ ಬಗ್ಗೆ ಹೇಳ್ತೇನೆ ನಾನು, ಶಿವನ ಬಗ್ಗೆ ಅಲ್ಲ. ಶಿವ ಬೇರೆಯೇ, ಶಿವನ ಫೋಟೋನೇ ಬೇರೆಯೇ. ಶಿವನ ಫೋಟೋನು ನಾವು ಹೇಗೆ ಮಾಡೇವು ಅಂದ್ರೆ ನಮಂಗ ಮಾಡಿಬಿಟ್ಟೆವು. ಅವು ಒಬ್ಬ ಹೇಳ್ತೇನೆ ಮಾಡಿ ಮಗ್ಗಲು ಕುಂದರ್ಸೆವು. ಇನ್ನೊಬ್ಬ ಕಲಾಕಾರ ಏನು ಮಾಡ್ಯಾನ ಅಂದ್ರೆ ಒಬ್ಬಕ್ಕಿನ ಒಯ್ದು ಅವನ ತೊಡಿ ಮ್ಯಾಗ ಕುಂದರ್ಸ್ಯಾನ, ಒಬ್ಬಕ್ಕಿನ ಒಯ್ದು ಅವನ ತಲೆ ಮ್ಯಾಗ ಕುಂದರ್ಸ್ಯಾನ, ಇನ್ನೊಬ್ಬ ಬಂದು ಒಬ್ಬ ಮಗನ ಬಲಕ್ಕೆ ಕುಂದರ್ಸ್ಯಾನ, ಇನ್ನೊಬ್ಬ ಬಂದು ಒಬ್ಬ ಮಗನ ಎಡಕ್ಕೆ ಕುಂದರ್ಸ್ಯಾನ, ಮತ್ತೊಬ್ಬ ಬಂದು ಅವ ಕೈಲಾಸದಿಂದ ಭೂಲೋಕಕ್ಕೆ ಬರಬೇಕು, ಭೂಲೋಕದಿಂದ ಕೈಲಾಸಕ್ಕೆ ಬರಬೇಕು ಅಂಥೇಳಿ ನಾವು ನಮ್ಮ ಮಕ್ಕಳಿಗೆ ವಾಹನ ಕೊಡಿಸ್ತೇವಲ್ಲ, ಹಂಗೆ ಶಿವನು ವಾಹನಗಳನ್ನು ಕೊಡಿಸ್ಯಾನ. ಒಬ್ಬ ಗಿಲಿ ಕೊಡಿಸ್ಯಾನ, ಒಬ್ಬ ಮತ್ತೊಂದೇನೋ ನವಿಲು ಕೊಡಿಸ್ಯಾನ. ನಾನು ಹೇಳೋದು ಆ ಶಿವ ಅಲ್ಲ, ಆ ಶಿವ ಅಲ್ಲ, ಫೋಟೋದಾಗಿನ ಶಿವ ಅಲ್ಲ. ಇನ್ನೂ ಒಂದು ಮಾತು ಹೇಳ್ತೀನಿ, ಫೋಟೋದಾಗಿನ ಶಿವ ಶಿವ ಅಲ್ಲೇನು? ಹೌದು. ಶಿವ ಅಲ್ಲೇನು? ಹೌದು. ಹೌದೇನು? ಅಲ್ಲ. ಗೊಂದಲ ಆಯಿತು.
ಇದಕ್ಕೆ ಪರಿಹಾರ ನೀವೇ ಕಂಡುಕೋರಿ. ಅಲ್ಲ ಅಂತ ಹೇಳಿದ್ರೆ ನಾಳೆ ನಾನು ಮನೆ ಮುಂದೆ ಸ್ಟ್ರೈಕ್ ಹಾಕೋದು. ಅಲ್ಲೇನು ಹೌದು, ಹೌದೇನು ಅಲ್ಲ, ಶಿವ ಶಿವನೇ, ಫೋಟೋ ಫೋಟೋನೇ. ಯಾಕೆ ಅದನ್ನು ಮಾಡಿದೆವು ಅಂದ್ರೆ, ಅವನ್ನು ಹಿಡ್ಕೊಂಡು ಆ ಫೋಟೋದಲ್ಲಿ ಮೂರ್ತಿ ಹಿಡ್ಕೊಂಡು ಆ ಬಿಂದುವನ್ನು ಹಿಡ್ಕೊಂಡು ಈ ಬಿಂದುವಿಗೆ ನಾವು ಬರಬೇಕಾಗ್ಯದ. ಮ್ಯಾಳಿಗೆ ಏರ್ಬೇಕಾದ್ರೆ ನಿಚ್ಚುಣಿಕೆ ಇಡ್ತೇವೆ, ನಿಚ್ಚುಣಿಕೆ ಮ್ಯಾಳಿಗೆ ಅಲ್ಲ. ಈ ಶಿವ ಹೀಗದನ, ಗೊಂದಲಕ್ಕೆ ಬೀಳಬೇಡ್ರಿ, ಶಿವನನ್ನೇ ನೀವು ಕಾಣ್ರಿ. ಹೀಗೆ ಏನಾಗೈತಿ ಅಂತಂದ್ರೆ, ಕಂಡುದನ್ನು ಹಿಡಿಯಲೊಲ್ಲದೆ ಕಾಣುದನ್ನು ಅರಸಿ ಹಿಡಿಯನೆಂದೆಡೆ. ಕಾಣ್ತಾನ ಇಷ್ಟಲಿಂಗ, ಇಷ್ಟಲಿಂಗನ ಗೋಡೆಗೆ ಹಾಕಿ ಊಟಕ್ಕೆ ಹಾಕಿ ಆ ದೇವ್ರನ್ನ ಕಾಣ್ತೇನೆ ಅಂದರೆ ಎಲ್ಲಿ ಕಾಣ್ತಾನ? ಇಷ್ಟಲಿಂಗವನ್ನು ಕಂಡುದನ್ನು ಹಿಡಿಯದೆ ಕಾಣುವುದನ್ನು ಅರಸಿ ಹಿಡಿದೇನೆಂದೆಡೆ ಅದು ಸಿಕ್ಕದೆಂಬ ಬಳಲಿಕೆ ನೋಡ. ಇದನ್ನು ಬಿಟ್ಟು ದೇವ್ರು ನೋಡ್ತೀನಿ ಅಂದ್ರೆ ಎಲ್ಲಿ ನಿಮಗೆ ದೇವ್ರು ಸಿಗ್ತಾನ್ರಿ? ಇಷ್ಟಲಿಂಗನೇ ಗೊತ್ತಿಲ್ಲ, ಪೂಜೆನೇ ಗೊತ್ತಿಲ್ಲ, ಧ್ಯಾನನೇ ಗೊತ್ತಿಲ್ಲ, ದೇವ್ರು ನೋಡ್ತೀನಿ ದೇವ್ರು ನೋಡ್ತೀನಿ, ಎಲ್ಲಿ ಅದನ್ನ ದೇವ್ರ? ಶ್ರೀಶೈಲಕ್ಕೆ ಹೋದೆ, ಕಾಶಿ ಕೇದಾರ್ಗೆ ಹೋದೆ, ಅಲ್ಲಿ ಹೋದೆ ಇಲ್ಲಿ ಹೋದೆ ಅಂದ್ರೆ ಅಡ್ಡ ಉದ್ದ ಬಿದ್ದು ಕಾಯಿ ಹೊಡಿಸಿದ್ರೆ ಯಾರು ಪುರೋಹಿತರಿಗೆ ರೊಕ್ಕ ಕೊಟ್ಟರೆ ಆಗೋದಿಲ್ಲ. ಪುರೋಹಿತರ ರೊಕ್ಕ ಎಲ್ಲ ಎಲ್ಲಿ ಹೋಗ್ಯದ ತಿರುಪತಿ ಒಳಗೆ ಗೊತ್ತೈತೆ ನಿಮಗೆ. ಅದನ್ನು ಈ ಸಂದರ್ಭದಲ್ಲಿ ನಾನು ಮಾತಾಡೋಕ್ಕೆ ಇಷ್ಟಪಡೋದಿಲ್ಲ, ಗೊತ್ತಾಯ್ತಾ? ಅದಕ್ಕೆ ಇದನ್ನು ಹೇಳಿದಾನೆ, ಕಂಡುದನ್ನು ಕಂಡು ಕಾಣೋದನ್ನು ಹಿಡಿಯಲೇ ಬರ್ತದೆ ಅಲ್ಲಿ ವಚನ. ನನ್ನ ವೇಳೆ ಆಗಿರಬೇಕು ಅಂತ ಅನಿಸುತ್ತೈತೆ, ಗೊತ್ತಾಯ್ತು? ಅದಕ್ಕೆ ಈ ಇಷ್ಟಲಿಂಗ ಇದು ಬಿಂದು, ಇದನ್ನು ಮಾಡಬೇಕು ಅಂತಕ್ಕಂಥ ಒಂದು ಬರ್ತೈತಿ. ಇಲ್ಲಿ ಮನಸ್ಸೆಂಬ ಒಂದು ಏನು ಈ ಪತಂಗವನ್ನು ಜಗತ್ತಿನ ಯಾವುದೋ ಒಂದು ಸೂತ್ರ ಕಟ್ಟಿ ಹಾಕ್ಯದ. ಅದು ಎಂತೆಂಥವರನ್ನೂ ಬಿಟ್ಟಿಲ್ಲ, ವಿಶ್ವಾಮಿತ್ರನಂಥವ್ರನ್ನು ಬಿಟ್ಟಿಲ್ಲ ಮಾಯೆಯ ಸೂತ್ರ. ಹೊನ್ನು ಹೆಣ್ಣು ಮಣ್ಣಿನ ಒಂದು ಆಶಾಜಾಲದಲ್ಲಿ ನಾವು ಬಿದ್ದೆವು. ವಿಶ್ವಾಮಿತ್ರನ ಹೆಸರು ಕೇಳಿದಿರಿ, 10,000 ವರ್ಷ ತಪಸ್ಸು ಮಾಡಿದಂಥ ಮನುಷ್ಯ, ಒಂದಲ್ಲ ಎರಡಲ್ಲ 10 ಪುಸ್ತಕ ಪುರಾಣದಾಗ ಬರೆದಿದ್ದಿದ್ದು. 10 ವರ್ಷ ಬದುಕಿದ್ನನ್ನೋದು ನೀವು ಕೇಳಿದ್ರೆ ನಾ ಏನು ಉತ್ತರ ಕೊಡಲಿ? 10,000 ವರ್ಷ ತಪಸ್ಸು ಮಾಡಿದಂಥ ಮನುಷ್ಯ ಒಬ್ಬ ಹೆಣ್ಮಗಳ ಕಾಲಿನ ಗೆಜ್ಜೆಗೆ ಮನಸೋತು ಅವಳ ಕಾಲ ಕೆಳಗೆ ಬಿದ್ದ ಅನ್ನೋದು ನಿಮಗೆ ಗೊತ್ತೈತಿ.
ಮುಂದೆ ಆಕಿ ಎದ್ದು ಹಲ್ಲು, ಅವ ಎದ್ದು ಹೋದ, ಮತ್ತು ತಪಸ್ಸು ಮಾಡಿದ, ಮತ್ತು ವಶಿಷ್ಠ ಮಹರ್ಷಿ ಕಡೆಯಿಂದ ಬ್ರಹ್ಮರ್ಷಿ ಅನಿಸ್ಕೊಂಡ. ಮತ್ತು ಆ ಮಾತೇನೇ ಇರಲಿ, ಹೀಗಾಗ್ಯದ. ಅದಕ್ಕೆ ನಮ್ಮಲ್ಲಿರ್ತಕ್ಕಂಥ ಆಸೆ ಆಮಿಷಗಳನ್ನು ಚೆಲ್ಲಿ ಬಿಡಬೇಕು. ಮನಸ್ಸು ಬರಿದಾಗಬೇಕು, ಮನಸ್ಸು ಬರಿದಾಗಬೇಕು. ಅವಾಗ ಮಾಯೆಗೆ ನಾವು ಒಳಗಾಗಿದ್ದೆವು, ಇಲ್ಲ ಅಂತಿಲ್ಲ. ಆ ಮಾಯೆಯ ಸ್ವರೂಪವನ್ನು ನಾವು ಅರಿತೇವು ಅಂತಂದ್ರೆ, ಮಾಯೆ ಎಂಥದು, ಮಾಯೆಯ ಸ್ವರೂಪವನ್ನು ನಾವು ಅರಿತಾಗ ಪರಮಾತ್ಮನನ್ನು ಕಾಣ್ಬೋದು. ಇಲ್ಲಿ ನಮ್ಮ ಪ್ರಶ್ನೆ ಬಂದದ್ದು ಅಂತಂದರೆ ಮಾಯೆಯ ಸ್ವರೂಪ ಅದು ಎಂಥದು ಪ್ರಶ್ನೆ ಬತ್ತೀಗ, ಮಾಯೆಯ ಸ್ವರೂಪ ಎಂಥದು? ಈ ಮಾಯೆಯ ಸ್ವರೂಪ ಎಂಥದು ಅನ್ನೋದಕ್ಕೆ ಉತ್ತರ ನಾಳೆ ನೀವು ಯಾರಾದರೂ ಕೊಡ್ಬೋದು. ಎಲ್ಲರಿಗೂ ನಮಸ್ಕಾರ.